ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ಸಾಯಂಕಾಲ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ನಾವು ನಿನ್ನೆ ರಾತ್ರಿ ಬಂದ್ವಿ ಬಾಂಬೆಯಿಂದ. ಸೊ ಬಂದಮೇಲೆ ಬೆಳಗ್ಗೆ ಫುಲ್ ಕ್ಲೀನಿಂಗ್ ಕೆಲಸ ಆಯಿತು ಅಂತಲೇ ಹೇಳ್ಬೋದು. ಎಲ್ಲ 2 ದಿನದ್ದು ಬಟ್ಟೆ, ಅದು ಬೀಚ್ನಾಗ ಆಟ ಆಡಿದ್ವಲ್ರಿ ಹುಡುಗರು, ಭಾಳ ಅಂದ್ರೆ ಭಾಳ ಗಲೀಜಾಗಿದ್ದು. ಸೊ ಅವನ್ನೆಲ್ಲ ತೊಳೆಯೋದು, ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಬೆಳಗಿನ ಬ್ರೇಕ್ಫಾಸ್ಟು ಅದು ಅಂತಂದ್ರೆ ಬೆಳಗ್ಗೆ ನಂಗೆ ಫುಲ್ ಡೇನೂ ವ್ಲಾಗ್ ಮಾಡೋಕ್ಕನ ಆಗಲಿಲ್ಲ. ಸಾಯಂಕಾಲ ನಾನು ದೋಸೆಗೆ ಹಾಕಿದ್ನಲ್ಲ, ಸೊ ಅದನ್ನು ನಮ್ಮ ವಿಶಾಲ ರುಬ್ಬಿದ್ಲು. ಮತ್ತು ಮಕ್ಕಳಿಗೆ ಅಂತ ಸಾಯಂಕಾಲ ಟೀ ಬೇಡ ಮತ್ತು ಹಾಲು ಬೇಡ ಅಂತಂದು ಹೇಳಕತ್ತಿದ್ರು ಮಕ್ಕಳು. ಹೀಗಾಗಿ 5 ಜನರಿಗೆ ಒಂದು ಸ್ವಲ್ಪ ಪಾಸ್ತಾ ಮಾಡಿದ್ದೆ, ಚೀಸ್ ಪಾಸ್ತಾ, ಅದನ್ನು ಮಾಡಿಕೊಟ್ಟೆ. ಮಕ್ಕಳು ಫುಲ್ ಎಂಜಾಯ್ ಮಾಡಾಕತ್ತಿದ್ರು ನೋಡಿರಿ. ಇನ್ನು ಟಿವಿ ಚಾಲು ಇತ್ತಲ್ರಿ, ಹೀಗಾಗಿ ಗೊಜ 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 ಅಂತ ಮಾತಾಡ್ತಾವ್ರಿ ನಮ್ಮ ಮಕ್ಕಳು. ಏನು ಮಾತಾಡ್ತಾರೋ ತಿಳಿಯಂಗೂ ಇಲ್ಲ. ಸೊ ಟಿವಿ ಸೌಂಡ್ ಒಂದು, ಇನ್ನು ಹೊರಗಿನ ಸೌಂಡ್ ಒಂದು, ಹೀಗಾಗಿ ನಾನು ವಾಯ್ಸ್ ಕೊಡಕತ್ತೀನಿ. ತಮ್ಮ ವೆಕೇಷನ್ನ ಯಾವ ರೀತಿ ಎಂಜಾಯ್ ಮಾಡಬೇಕು ಅಂದ್ಕೊಂಡಿದ್ರಲ್ಲ, ಸೊ ಆ ರೀತಿ ಎಲ್ಲ ಎಂಜಾಯ್ ಮಾಡಕತ್ತಾರೆ ನೋಡಿರಿ ಮಕ್ಕಳು. ಭಾಳ ಖುಷಿಯಾಗಿದ್ದರು ಕರೆ ಹೇಳ್ಬೇಕಂದ್ರೆ. ನಮ್ದು ನಾವು ಕೆಲಸದೊಳಗೆ ಬ್ಯುಸಿ ಆಗಿದ್ವಿ. ಸೊ ಅವ್ರನ್ನ ಈ ರೀತಿ ನಾವು ಬ್ಯುಸಿ ಇಟ್ಟಿದ್ವಿ ನೋಡಿರಿ. ನಮ್ಮ ಮನ್ಯಾಗಿನ ಮಕ್ಳು ಅಂದ್ರೆ ಹಿಂಗೆ ನೋಡಿರಿ. ಇನ್ನು ಪಾಸ್ತಾನು ಮಸ್ತಾಗೈತೆ ಅಂತ ಹೇಳಕತ್ತಿದ್ರು. ಸೊ ಅದ್ರ ಜೊತೆ ಜೊತೆಗೆ ನಮ್ಮದು ಈವ್ನಿಂಗ್ ರೂಟೀನ್ ಎಲ್ಲ ನಡೆದಿತ್ತು. ಮತ್ತು ಚಪಾತಿ ಮತ್ತು ಅನ್ನ ಸಾರು ರಾತ್ರಿಗೆ ಸ್ವಲ್ಪ ಎಲ್ಲ ಮಾಡಕತ್ತಿದ್ರು. ಹಿಂಗಾಗಿ ಎಲ್ಲರೂ ಬ್ಯುಸಿ ಇದ್ವಿ. ಜಸ್ಟ್ ಇವತ್ತಿನ ದಿನ ಏನಾಯ್ತು ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಕ್ಕೋಸ್ಕರ ಇಷ್ಟು ಶೇರ್ ಮಾಡ್ಕೊಂಡಿನಿ. ಯಾಕಂದ್ರೆ ಫುಲ್ ಡೇ ಬರೀ ಕೆಲಸದಾಗನ ಹೋಗ್ಬಿಡ್ತು ನೋಡಿರಿ. ಮಕ್ಕಳೆಲ್ಲ ಮತ್ತು ಅಲ್ಲಿ ಬೀಚ್ನ್ಯಾಗ ಸರಿ ಸ್ನಾನ ಆಗಿದ್ದಿರಲ್ಲ, ಎಲ್ಲರಿಗೂ ತಲೆ ಸ್ನಾನ ಮಾಡಿಸೋದು ಮಕ್ಕಳದು, ನಾವೆಲ್ಲ ತಲೆ ಸ್ನಾನ ಮಾಡ್ಕೊಳ್ಳೋದು, ಫುಲ್ ಡೇ ಇದ್ರಾಗ ಹೋತು. ಹೀಗಾಗಿ ನಾನು ಡೈರೆಕ್ಟಾಗಿ ನಾನು ಸಾಯಂಕಾಲ ವ್ಲಾಗನ್ನು ಶೇರ್ ಮಾಡ್ಕೊಳಕತ್ತೀನಿ. ಇದಾದಮೇಲೆ ಇನ್ನು ನಮಗೆಲ್ಲ ಅಡುಗೆಗೆ ಸ್ವಲ್ಪ ಎಲ್ಲ ಚಪಾತಿ ಮತ್ತು ಹೂಕೋಸಿಂದು, ಹೂಕೋಸಲ್ಲ, ಹಾಂ ಸಾರಿ, ಹಾಂ ಹೂಕೋಸಿನ ಪಲ್ಯನ ಮಾಡ್ಕೊಂಡಿದ್ವಿ. ಗೋಬಿ ಹೂಕೋಸಿಂದ ಡ್ರೈ ಪಲ್ಯ ಅದನ್ನು ಮತ್ತೆಲ್ಲ ಮಾಡ್ಕೊಂಡಿದ್ವಿ. ಇನ್ನು ಮಕ್ಕಳು ಸಾಯಂಕಾಲ ಪಾಸ್ತಾ ಈ ರೀತಿ ಏನಾದ್ರೆ ಮ್ಯಾಗಿ ಆ ರೀತಿ ತಿಂದರೆ ರಾತ್ರಿ ಏನು ಅಷ್ಟೊಂದು ಊಟ ಮಾಡೋಂಗಿಲ್ಲ ಅಂತಂದು, ಬೇಕಂದರೂ ಚಪಾತಿ ತಿನ್ನಲಿ ಅಂತಂದು ಹೇಳಿ ಚಪಾತಿ, ಅನ್ನ, ಸಾರು ಮತ್ತು ಗೋಬಿ ಡ್ರೈ ಪಲ್ಯ ಮಾಡಿದೆ. ಒಂದು ಸ್ವಲ್ಪ ಚಿಪ್ಸು ಅದು ಸೈಡಿಗೆಲ್ಲ ಕರೆದು ಕೊಟ್ಟಿದ್ನಲ್ರಿ. ಸೊ ಮಸ್ತಾಗಿ ಊಟ ಮಾಡಾಕತ್ತಿದ್ರು ಹುಡುಗರೆಲ್ಲ. ಸೊ ಇದೆಲ್ಲ ಆದಮೇಲೆ ಇನ್ನು ನಾಳೆ ಎಲ್ಲಿಗೆ ಹೋಗಬೇಕು ಅನ್ನೋ ಪ್ಲ್ಯಾನು ಮಾಡ್ಕೊಂಡಿದ್ವಿ. ಬೆಳಗ್ಗೆ ಹೆಂಗೂ ದೋಸೆಗೆ ಹಾಕಿದ್ವಲ್ರಿ, ಬೆಳಗ್ಗೆ ಬೇಗನೆ ಎದ್ದು ಮಕ್ಕಳಿಗೆ ದೋಸೆ, ಚಟ್ನಿ, ಪಲ್ಯ ಮಾಡಿ ತಿನ್ನಿಸ್ಕೊಂಡು ಹೊರಗಡೆ ಹೋದ್ರಾತು ಅಂತಂದು ನಾವು ಮಾತಾಡ್ಕೊತ ರಾತ್ರಿ ಊಟ ಮಾಡಾಕತ್ತಿದ್ವಿ ನೋಡಿರಿ. ಸೊ ಇನ್ನು ಮಕ್ಕಳಿಗೆಲ್ಲ ನಾಳೆ ಬೇಗ ಎದ್ದು ರೆಡಿ ಆಗಬೇಕು ಅಂತ ಹೇಳಕತ್ತಿದ್ವಿ ನೋಡಿರಿ. ಹೆಂಗೈತೆ ಬಾ, ಬರೋಬ್ಬರಿ ಐತಲ್ಲ?
ಭಾಳ ಬಿಸಿಲೈತಿ.
ಅಲ್ಲ? ಇಲ್ಲ ಬರ್ರ ಮೇಡಮ್ ಕೊಟ್ಟಾರ.
12 ಗಂಟೆ, 12 ಗಂಟೆ. ಇನ್ನು ಮಾರನೇ ದಿನ ಬೆಳಗ್ಗೆ ಎಲ್ಲ ನಾವು ಫ್ರೆಶ್ ಆಗಿ ಮತ್ತು ಹುಡುಗರಿಗೆ ದೋಸೆಗಂತೂ ಹಾಕಿದ್ನಲ್ರಿ. ಸೊ ಎಲ್ಲ ತಿನ್ನಿಸ್ಕೊಂಡು ಮನೆಯಿಂದ ಹೊರಡೋಷ್ಟೊತ್ತಿಗೆ 11:30, 11:45 ಆಗಕ್ಕೆ ಬಂದಿತ್ತು ರೀ. ಸೊ ಸೀದಾ ನಾವು ಕ್ಯಾಬ್ ಮಾಡಿಕೊಂಡು ಶನಿವಾರ ವಾಡ ಮತ್ತು ದಗಡು ಶೇಟ ಗಣಪತಿ ಮತ್ತು ತುಳಸಿ ಬಾಗ ನೋಡೋಣ ಅಂತಂದು ಹೇಳಿ ನಾವು ಕ್ಯಾಬ್ ಮಾಡ್ಕೊಂಡು ಬಂದ್ವಿ. ಯಾಕಂದರೆ ಸಿದ್ದುಂದು ಬೇರೆ ಸ್ಕೂಲ್ ಇತ್ತು ರೀ. ಅವನಿಗೂ ರಜೆ ಮಾಡೋ ಹಾಗಿರಲಿಲ್ಲ. ಹೀಗಾಗಿ ನಮ್ಮ ಮನೆಯವರು ಅವ್ರದ್ದು ಸ್ವಲ್ಪ ಕೆಲಸ ಇತ್ತು ಅಂತಂದು ಹೇಳಿ ಮನ್ಯಾಗ ಉಳ್ಕೊಂಡ್ರು. ನಾವು ಮೂರು ಜನ ಮಕ್ಳು ಕರ್ಕೊಂಡು ಬಂದೀವಿ ನೋಡಿರಿ. ಫಸ್ಟ್ ನಾವು ದಗಡು ಶೇಟ್ನಾಗ ದಗಡು ಶೇಟ್ದು ಗಣಪತಿ ದರ್ಶನ ಮಾಡ್ಕೊಂಡ್ವಿ. ಸೊ ಅಲ್ಲಿ ರಶ್ ಇತ್ತಲ್ರಿ, ಹೀಗಾಗಿ ನಾನು ವಿಡಿಯೋಕ್ಕೆ ಏನು ಅಲ್ಲಿ ಒಳಗಡೆ ಅಲೌಡ್ ಇರಲಿಲ್ಲ. ನಾನು ವಿಡಿಯೋನು ಜಾಸ್ತಿ ತೆಗಿಯೋಕೆ ಹೋಗಲಿಲ್ಲ. ಭಾಳಷ್ಟು ಸತಿ ನಿಮ್ಗೆ ತೋರಿಸೀನಿ ಮತ್ತು ಶೇರು ಮಾಡ್ಕೊಂಡೀನಿ. ಸೊ ಹೀಗಾಗಿ ಅಲ್ಲಿ ನಾವು ಬೇಗನೆ ದರ್ಶನ ಮಾಡಿಕೊಂಡು ಅಲ್ಲಿಂದ ನಾವು ಫುಲ್ಲ ತುಳಸಿ ಬಾಗಕ್ಕೆ ಹೋದ್ವಿ. ತುಳಸಿ ಬಾಗ್ನಾಗ ಎಲ್ಲ ಶಾಪಿಂಗ್ ಮಾಡೋದಿತ್ತು ರೀ. ಮತ್ತು ಫುಲ್ ಒಂದು ಸತಿ ಮಾರ್ಕೆಟು ನೋಡಲಿ ಇವರು ಅಂತಂದು ಹೇಳಿ ಸುಮಾರು ಸತಿ ನೋಡ್ಯಾರ ಅವರು. ಸೊ ಅಂದರೂ ಪುಣಾಗೆ ಬಂದು ಬಂದ್ರೆ ತುಳಸಿ ಬಾಗಕ್ಕೆ ಹೋಗಲಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ. ಮತ್ತು ದಗಡು ಶೇಟ ಗಣಪತಿ ದರ್ಶನ ಮಾಡಿಕೊಂಡು ಒಂದು ರೌಂಡ್ ಮಕ್ಕಳಿಗೆಲ್ಲ ಕರ್ಕೊಂಡು ಮಾರ್ಕೆಟ್ನಾಗ ಹೋಗಿಬಿಟ್ಟು ನಾವು ನೆಕ್ಸ್ಟ್ ಶನಿವಾರ ವಾಡಕ್ಕೆ ಬಂದ್ವಿ. ಅಂದ್ರೆ ನಮ್ಗೆ ಈ ಕಡೆಯಿಂದ ಬರೋಕೆ ಹತ್ತಿರ ಆಗ್ತೈತಿ ಅಂದು ನಾವು ಮತ್ತು ಕ್ಯಾಬಿಂದನೇ ಬರಬೇಕಿತ್ತಲ್ಲ ರೀ. ಹೀಗಾಗಿ ಫಸ್ಟ್ ಅವೆರಡು ಮುಗಿಸ್ಕೊಂಡು ಲಾಸ್ಟಿಗೆ ನಾವು ಸ್ವಲ್ಪ ಅಲ್ಲೇ ಹುಡುಗರಿಗೆಲ್ಲ ತಿನ್ನಿಸ್ಕೊಂಡು ಸಾಯಂಕಾಲ ಮತ್ತೆ ನಾವು ಇಲ್ಲಿ ಕರ್ಕೊಂಬಂದು, ಇದು ಒಂದು ಸ್ವಲ್ಪ ಮೇನ್ ಚೆನ್ನಾಗೈತಿ ಜಾಗ ನೋಡೋಕೆ. ಮತ್ತು ಇದನ್ನು ಫುಲ್ ವಿಡಿಯೋ ನಾನು ಆಲ್ರೆಡಿ ಸಪ್ರೇಟ್ ಒಂದು ವಿಡಿಯೋನ ನನ್ನ ಚಾನಲ್ನೊಳಗೆ ಶೇರ್ ಮಾಡ್ಕೊಂಡೀನಿ. ಅದು ನನ್ನ ವಿವರ್ಸ್ ಭಾಳ ಸತಿ ಕಮೆಂಟ್ ಮಾಡಿದರು ಮತ್ತು ನನ್ನ ಸಬ್ಸ್ಕ್ರೈಬರು ಅವರೆಲ್ಲ ಕಮೆಂಟ್ ಮಾಡಿದರು, ಶನಿವಾರದ ವಾಡದ್ದು ವ್ಲಾಗ್ ಹಾಕ್ರಿ ನೀವು ಅಂತಂದು ಹೇಳಿ. ಸ್ಪೆಷಲಿ ನಾನು ವ್ಲಾಗ್ ಮಾಡೋ ಸಲುವಾಗಿ ನಾನು ಶನಿವಾರ ವಾಡಕ್ಕೆ ಹೋಗಿ ಫುಲ್ ಎಲ್ಲ ವಿಡಿಯೋ ಮಾಡಿದ್ದೆನ. ವ್ಲಾಗನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡೀನಿ. ಸೊ ಅದರದ್ದು ಪೂರ್ತಿ ನಿಮ್ಗೆ ಇತಿಹಾಸ ಒಂದು ಸ್ವಲ್ಪ ಏನಾದರೂ ಹೆಚ್ಚಿನ ಡೀಟೇಲ್ ಬೇಕಂತಂದ್ರೆ ಆ ವಿಡಿಯೋ ನೀವು ಪೂರ್ತಿ ನೋಡಿದರೆ ಈ ಶನಿವಾರ ವಾಡದ ಬಗ್ಗೆ ನಿಮ್ಗೆ ಗೊತ್ತಾಗ್ತೈತೆ ರೀ. ಸೊ ಹೀಗಾಗಿ ನಾನು ಜಾಸ್ತಿ ಕ್ಲಿಪ್ಸನ್ನು ತೊಗೊಂಡಿಲ್ಲ ಈ ಸತಿ. ಮತ್ತು ಹುಡುಗರ ಜೊತೆಗೆ ನಾವು ಎಂಜಾಯ್ ಮಾಡಬೇಕಿತ್ತಲ್ಲ, ಹೀಗಾಗಿ ವಿಡಿಯೋ ವಿಡಿಯೋ ಅಂದ್ರೆ ಅವ್ರಿಗೂ ಇದು ಆಗ್ತೈತಲ್ಲ, ಹೀಗಾಗಿ ನಾನು ಜಾಸ್ತಿ ಏನು ವಿಡಿಯೋ ತೊಗೊಳಕ್ಕೆ ಹೋಗಿಲ್ಲ. ಸೊ ಎಷ್ಟೆಷ್ಟು ಸಾಧ್ಯ ಆಕತ್ತೋ ಮಕ್ಕಳದ್ದು ಒಂದಿಷ್ಟು ಮೆಮೊರಿ ಇರಲಿ ಅಂತಂದು ನನ್ನ ಚಾನಲ್ ಒಳಗೆ ನಾನು ಎಲ್ಲ ತಗೊಂಡೀನಿ. ಮತ್ತು ಇದಾದಮೇಲೆ ನಾವು ಮತ್ತು ಹುಡುಗರಿಗೆಲ್ಲ ಸ್ವಲ್ಪ ಸ್ನ್ಯಾಕ್ಸ್ ಅದು ತಿನ್ನಿಸ್ಕೊಂಡು ಒಂದಿಷ್ಟು ಫೋಟೋ ಅದು ತಗೊಂಡ್ವಿ. ಅವತ್ತಿನ ದಿನ ಐತಂದ್ರೆ ಫ್ರೀ ಫ್ರೀ ಎಂಟ್ರಿನೇ ಇತ್ತು ನೋಡಿರಿ ನಮ್ಗೆ. ನಾವು ಹೋದಾಗ ನಾವು ದುಡ್ಡು ಕೊಟ್ಟೆಲ್ಲ ಒಳಗಡೆ ಹೋಗಿದ್ವಿ. ಅವತ್ತು ಏನೋ ಒಂದು ಫಂಕ್ಷನೋ ಏನೋ ಇತ್ತು ಆ್ಯಕ್ಚುಲಿ, ಹೀಗಾಗಿ ಫ್ರೀ ಎಂಟ್ರಿ ಇತ್ತು. ಸೊ ನಾವು ಆರಾಮಾಗಿ ಮಕ್ಕಳು ಕರ್ಕೊಂಡು, ಅಷ್ಟು ರಶ್ಶೂ ಇರಲಿಲ್ಲ ಒಳಗೆ. ಎಲ್ಲ ನೋಡಿಕೊಂಡು ನಾವು ಸಾಯಂಕಾಲ ಮತ್ತು ವಾಪಸ್ ಬರ್ಬೇಕಂದ್ರೆ 5-6 ಗಂಟೆ ಆಯ್ತು ನೋಡಿರಿ.
ಸೊ 2 ದಿನದ ವ್ಲಾಗನ್ನ ನಾನು ಒಂದೇ ದಿನ ಶೇರ್ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಇನ್ನು ಕೆಲವೊಂದಿಷ್ಟು ವಿಡಿಯೋ ಕ್ಲಿಪ್ಸ್ ನಮ್ಮ ವಿಶಾಲನ ಮೊಬೈಲ್ನಾಗ ಮತ್ತು ನಮ್ಮ ಪ್ರತಿಮಾನ ಮೊಬೈಲ್ನಾಗ ತೊಗೊಂಡಿದ್ವು ಅದಾವ್ರಿ. ಸೊ ನೋಡ್ತೀನಿ ಮತ್ತು ನೆಕ್ಸ್ಟ್ ಡೇ ಯಾವಾಗಾದರೂ ಅವರು ಕಳಿಸಿದ್ರಂದ್ರೆ ಅವಾಗೂ ನಾನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಸೊ ನಿನ್ನೆ ಅಂತೂ ಫುಲ್ ಡೇ ರೆಸ್ಟ್ ಮಾಡೋದಾತು, ಮನ್ಯಾಗ ಮನೆ ಕ್ಲೀನಿಂಗು ರೆಸ್ಟ್ ಮಾಡೋದಾತು. ಇನ್ನು ಮಾರನೇ ದಿನದ್ದು ದಗಡು ಶೇಠ ಗಣಪತಿ ಮತ್ತು ಶನಿವಾರ ವಾಡ, ತುಳಸಿ ಬಾಗ 3 ಪ್ಲೇಸನ್ನು ನೋಡಿಕೊಂಡು ಬಂದ್ವಿ ನೋಡಿ. ಇಷ್ಟು ನೋಡೋಕನ ಫುಲ್ ಡೇ ಹೋಗೇ ಬಿಡ್ತೈತೆ ನೋಡಿರಿ. ಇನ್ನು ನಮ್ಮ ಸಾಯಂಕಾಲ ಮತ್ತು ಅಡುಗೆ ಅದು ಎಲ್ಲ ಇರ್ತೈತಲ್ಲ ರೀ ಮಕ್ಳು ಅಂದಮೇಲೆ. ಸೊ ಮಕ್ಕಳು ಕರ್ಕೊಂಡು ನೀವು ಇಷ್ಟೆಲ್ಲ ನೋಡೋದಂದ್ರೆ ಖರೆ ಹೇಳ್ಬೇಕಂದ್ರೆ ಬಿಸಿಲು ಅಂದ್ರೆ ಬಿಸಿಲು ಐತೆ ನೋಡಿರಿ. ಸೊ ಅದು ಒಂದು ಮಕ್ಕಳಿಗೆ ಇದು ಆಗಾಕತ್ತೈತು. ಆದ್ರೆ ಫುಲ್ ಎಂಜಾಯ್ ಮಾಡಿದರು ಮಕ್ಕಳು, ನೋಡಿದ್ರು ಖುಷಿ ಖುಷಿಯಾಗಿ ಎಲ್ಲರೂ. ಶನಿವಾರ ವಾಡ ನೋಡಿಕೊಂಡು ಹೊರಗೆ ಬರೋಷ್ಟೊತ್ತಿಗೆ ನಮಗಾಗಲೇ 5:30 ಆಗಕ್ಕೆ ಬಂದಿತ್ತು ನೋಡಿರಿ. ಸೊ ಅದಾದಮೇಲೆ ನಾವು ಒಂದಿಷ್ಟು ಮತ್ತಲ್ಲೆಲ್ಲ ಫೋಟೋ ಎಲ್ಲ ತೊಗೊಂಡಿದ್ವಿಲ್ಲ, ಅವನ್ನೂ ಶೇರ್ ಮಾಡ್ಕೊಳಕತ್ತೀನಿ. ಸೊ ಹೋಪ್ಸೋ ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗೈತಿ ಅಂತ ಅಂದ್ಕೊಂಡು ನೋಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ನಮ್ಮ ಸಿದ್ದು ಇದ್ದಿಲ್ಲ ರೀ, ಅವನು ಸ್ಕೂಲ್ ಇತ್ತಲ್ಲ, ಹೀಗಾಗಿ ಸ್ಕೂಲಿಗೆ ಹೋಗಿದ್ದ ಅವನು. ಸೊ ಅವನ್ನ ಭಾಳ ಮಿಸ್ ಮಾಡ್ಕೊಳಕತ್ತಿದ್ವಿ. ಸೊ ಹೊಸದಾಗಿ ಯಾರು ನೋಡ್ದಿರ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ಬ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್, thank you.